ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಚಾಮರಾಜನಗರದ ಮಂಟೇಸ್ವಾಮಿ ದೇವಸ್ಥಾನದ ಬಳಿ ಚಂದ್ರಮಂಡಲದ ಪೂರ್ವಭಾವಿ ಸಿದ್ಧತೆ ನಡೀತಾ ಇದೆ. ಸ್ನೇಹಿತರೆ, ಚಿಕ್ಕಲ್ಲೂರಿನ ಜಾತ್ರೆ, ಚಿಕ್ಕಲ್ಲೂರು ಜಾತ್ರೆಯಲ್ಲಿ ಇವತ್ತು ಚಂದ್ರಮಂಡಲ ನಡೀತಾ ಇದೆ. ಹಾಗೆ ನಮ್ಮ ಚಾಮರಾಜನಗರದ ಮಂಟೇಸ್ವಾಮಿ ದೇವಸ್ಥಾನದಲ್ಲೂ ಸಹ ಚಂದ್ರಮಂಡಲವನ್ನು ಮಾಡ್ತಾರೆ. ನೋಡಿ, ಅದರ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಚಂದ್ರಮಂಡಲದ ದೀಪವನ್ನು ಹಚ್ಚೋದಕ್ಕೆ ನೋಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ವರ್ಷವೂ ಸಹ ಚಂದ್ರಮಂಡಲದ ದಿನ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೀತದೆ. ಇದು ನಮ್ಮ ಚಾಮರಾಜನಗರದ ಕೊಳದ ಬೀದಿಯಲ್ಲಿರುವ ಮಂಟೇಸ್ವಾಮಿ ದೇವಸ್ಥಾನ. ನೋಡಿ, ದೇವಸ್ಥಾನದ ಮುಂದೆ ರಂಗೋಲಿಯನ್ನು ಬಿಟ್ಟು ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತದೆ. ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವೂ ಸಹ ನಡೀತದೆ. ಪೂಜಾ ಕಾರ್ಯಗಳು ತುಂಬ ಅದ್ಧೂರಿಯಾಗಿ ನಡೀತದೆ ಸ್ನೇಹಿತರೆ. ಇವರೇನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಆದಿಜ್ಯೋತಿ ಪರಂಜ್ಯೋತಿ ಮಂಟೇದ ಲಿಂಗಯ್ಯ ಅವರ ಜ್ಯೋತಿಯನ್ನು ಬೆಳಗಿಸಲು ಸಿದ್ಧಪಡಿಸಿರುವಂತಹ ಇದನ್ನು ತೆಗೆದುಕೊಂಡು ಹೋಗಿ ಒಳಗಡೆ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗಿ ಇದನ್ನು ಇಟ್ಟು ಪೂಜೆ ಮಾಡಿ ನಂತರ ತಂದು ಇದನ್ನು ಹೊರಗಡೆ ಇಟ್ಟು ದೀಪವನ್ನು ಬೆಳಗಿಸ್ತಾರೆ ಸ್ನೇಹಿತರೆ. ಇಲ್ಲಿ ಪೂಜಾ ಕಾರ್ಯಗಳು ಎಲ್ಲ ನಡೆದ ನಂತರ ಕಂಡಾಯ ಎತ್ಕೊಂಡು ಬಂದು ಮತ್ತು ಇದನ್ನು ತೆಗೆದುಕೊಂಡೋಗಿ ಅಲ್ಲಿ ನಿಲ್ಲಿಸಿ ಕಂಡಾಯ ಎತ್ಕೊಬಂದು ಹೊರಗಡೆ ಪೂಜೆಯನ್ನು ಸಲ್ಲಿಸಿ ಮತ್ತೆ ಕೊನೆಯಲ್ಲಿ ದೀಪವನ್ನು ಬೆಳಗಿಸ್ತಾರೆ.
ನಿಧಾನಕ್ಕೆ ಕಣ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಚಂದ್ರಮಂಡಲ ಚಿಕ್ಕಲ್ಲೂರಿನಲ್ಲಿ ಜಾತ್ರೆ ನಡೀತಿದೆ. ಅಲ್ಲೂ ಚಂದ್ರಮಂಡಲ. ಇದು ನಮ್ಮ ಚಾಮರಾಜನಗರದ ಮಂಟೇಸ್ವಾಮಿ ದೇವಸ್ಥಾನ. ಇಲ್ಲೂ ಸಹ ಚಂದ್ರಮಂಡಲದ ದಿನ ಪ್ರತಿ ವರ್ಷ ಇಲ್ಲೂ ಚಂದ್ರಮಂಡಲದ ದೀಪವನ್ನು ಹಚ್ತಾರೆ. ಚಿಕ್ಕಲ್ಲೂರಿನಲ್ಲಿ ಏನು ಮಂಟೇಸ್ವಾಮಿ ಸಿದ್ದಪ್ಪಾಜಿ ಪೂಜೆಯನ್ನು ಮಾಡ್ತಾರೆ, ಅದೇ ರೀತಿ ಇಲ್ಲೂ ಸಹ ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ. ಈಗ ಇದ್ರ ಬಗ್ಗೆ ಏನು ಎತ್ತ ಪೂರ್ತಿ ಡೀಟೇಲ್ನ ಇಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ತಿಳಿಸ್ಕೊಡ್ತಾರೆ. ಬನ್ನಿ. ಮುಂದೆ.
ನಮಸ್ಕಾರ. ಇವತ್ತು ಚಾಮರಾಜನಗರದಲ್ಲಿ ನಡೀತಿರುವಂಥ ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ಚಿಕ್ಕಲ್ಲೂರಲ್ಲಿ ಏನು ಚಂದ್ರಮಂಡಲ ನಡೀತಿದೆ ಅದೇ ಪದ್ಧತಿನ ಇಲ್ಲೂ ಸಹ ಮಾಡ್ತಾ ಇದ್ದಾರೆ. ಅದರ ಪೂರ್ತಿ ವಿವರ ಏನಿದೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾರೆ. ನಮಸ್ಕಾರ.
ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ದರೆಗೆ ದೊಡ್ಡವರಾಗಿರ್ತಕ್ಕಂತಹ ಶ್ರೀ ಮಂಟೇಸ್ವಾಮಿಯವರ ಹಾಗೂ ಅವರ ಶಿಷ್ಯರಾಗಿ ಬಂದಿರತಕ್ಕಂತಹ ಸಿದ್ದಪ್ಪಾಜಿ ಮತ್ತು ರಾಚಪ್ಪಾಜಿ, ಚನ್ನಾಜಮ್ಮ, ದೊಡ್ಡಮ್ಮ ತಾಯಿಯವರ ಒಂದು ಕೃಪಾ ಆಶೀರ್ವಾದದಿಂದ ಏನು ಇದು ಚಂದ್ರಮಂಡಲೋತ್ಸವ ಅಂಥೇಳಿ ಪುಷ್ಯ ಮಾಸ ಶುಕ್ಲ ಪಕ್ಷದ ಪೌರ್ಣಮಿಯ ಶುಭ ದಿನದಂದು ಚಿಕ್ಕಲ್ಲೂರು ಕ್ಷೇತ್ರದಲ್ಲಿ ಏನು ನಡೆಯುತ್ತೆ ಆ ಕಾರ್ಯಕ್ರಮವನ್ನು ಇಲ್ಲಿ ಮಂಟೇಸ್ವಾಮಿ ದೇವಸ್ಥಾನ ಕೊಳದ ಬೀದಿ ಚಾಮರಾಜನಗರದಲ್ಲಿ ಸುಮಾರು ಒಂದು 35 ವರ್ಷಗಳಿಂದ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡು ಅದರಲ್ಲೂ ಕೂಡ ಈಗ ಒಂದು 10-15 ವರ್ಷಗಳಿಂದ ಭಾಳ ಅದ್ಧೂರಿಯಾಗಿ ಏನೋ ಒಂದು ಸಮಾಜದ ಎಲ್ಲ ಬಂಧುಗಳ ಸಲಹೆ ಸಹಕಾರ ತನು ಮನ ಸಹಾಯದೊಂದಿಗೆ ಭಾಳ ಕಾರ್ಯಕ್ರಮನ ಭಾಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಹೆಚ್ಚಿಗೆ ಚಿಕ್ಕಲ್ಲೂರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಕ್ಷೇತ್ರದಲ್ಲಿ ಜನಸಂಖ್ಯೆ ಭಾಳ ಇರೋದ್ರಿಂದ ಅಂಥ ಒಂದು ಚಂದ್ರಮಂಡಲೋತ್ಸವನ ಅಂದರೆ ಚಂದ್ರ ಇನ್ನೇನು ಉದಯವಾಗುವಂಥ ಸಂದರ್ಭಕ್ಕೆ ಆ ದೀಪದ ಆರಾಧನೆ ಆಗುತ್ತೆ. ಅಂತಹ ದೀಪದ ಆರಾಧನೆಯನ್ನು ಇಲ್ಲಿ ಬಂದು ಎಲ್ಲರೂ ಕೂಡ ಭಕ್ತರು ನೋಡ್ಬೋದು. ಈ ಸಿದ್ದಪ್ಪಾಜಿಯವರ ಸನ್ನಿಧಾನಕ್ಕೆ ಬಂದರೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ದರೆಗೆ ದೊಡ್ಡವರಾಗಿರ್ತಕ್ಕಂಥ ಮಂಟೇಸ್ವಾಮಿಯವರಿದ್ದಾರೆ. ಯಾರೇ ಬಂದರೂ ಕೂಡ ಅವರಿಗೆ ಅನುಗ್ರಹ ಸಿಗುತ್ತೆ. ಆದ್ದರಿಂದ ಇಂಥ ಒಂದು ಕ್ಷೇತ್ರವನ್ನು ಉತ್ತರೋತ್ತರಾಗಿ ಅಭಿವೃದ್ಧಿಯಾಗಿ ಬೆಳೆಸ್ತಕ್ಕಂಥ ಎಲ್ಲ ಸಮಾಜವರು ಸೇರಿ ಈ ದೇವಸ್ಥಾನವನ್ನು ಬಹಳ ಅಭಿವೃದ್ಧಿಯಾಗಿ ಬೆಳೆಸ್ತಾ ಇದ್ದಾರೆ. ಆದ್ದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ದರ್ಶನ ಮಾಡಿಕೊಂಡು ಕಷ್ಟಗಳನ್ನು ಹೇಳಿಕೊಂಡ್ರೆ ಎಲ್ಲ ದೂರವನ್ನು ಮಾಡ್ತಕ್ಕಂಥ ಭಗವಂತ ಶಕ್ತಿಯನ್ನು ನೀಡುತ್ತಾ ಇದ್ದಾನೆ.
ಚಾಮರಾಜನಗರ ಕೊಳದ ಬೀದಿಯಲ್ಲಿರುವಂಥ ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ಚಿಕ್ಕಲ್ಲೂರಲ್ಲಿ ನಡೆಯುವಂಥ ಚಂದ್ರಮಂಡಲ ಪೂಜಾ ಮಹೋತ್ಸವ ಹೆಂಗೆ ನಡೀತದೆ ಅದೇ ರೀತಿ 35 ವರ್ಷದಿಂದ ಎಲ್ಲ ಜನಾಂಗದ ಸಹಕಾರದೊಡನೆ ತನು ಮನ ಧನದ ಸಹಾಯದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಬರ್ತಾ ಇದೆ. ಭಕ್ತಾದಿಗಳು ಇನ್ನು ಮುಂದೆ ಇದೇ ರೀತಿ ಸಹಕರಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇವತ್ತಿನ ಚಂದ್ರಮಂಡಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಯಾಗಬೇಕು ಅಂತ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಈಗ ಇಲ್ಲಿ ಪೂಜೆ ಯಾವ ರೀತಿ ನಡೀತಿದೆ ಏನು ಅನ್ನೋದನ್ನು ತಿಳಿಸ್ಕೊಟ್ರು. ಈಗ ಪೂಜಾ ವಿಧಾನಗಳು ಮೊದಲು ಏನೇನು ಇಲ್ಲಿ ಕಂಡಾಯ ಹೊತ್ಕೊಂಡ್ಬಂದು ಮತ್ತು ಇಲ್ಲಿ ದೀಪ ಹಚ್ಚೋಕ್ಕೂ ಮುಂಚೆ ಏನೇನು ಮಾಡ್ತಾರೆ ಪೂಜೆ ವಿಧಾನಗಳನ್ನು ಸುರೇಶ್ ಅವರು ತಿಳಿಸ್ಕೊಡ್ತಾರೆ.
ನಮಸ್ಕಾರ. ಶ್ರೀ ದರೆಗೆ ದೊಡ್ಡವರ ಮಂಟೇಸ್ವಾಮಿಗೆ ಪಾದಾರ್ಪಣೆಗೆ ನಮೋ ನಮೋ ನಮಸ್ಕಾರಗಳು. ಶರಣ ಶರಣಾರ್ಥಿ, ಶರಣೋ ಶರಣಾರ್ಥಿ. ಶ್ರೀ ಮಂಟೇಸ್ವಾಮಿ ದೇವಸ್ಥಾನದ ಕೊಳದ ಬೀದಿಯಲ್ಲಿ ಇರುವ ಶ್ರೀ ಮಂಟೇಸ್ವಾಮಿ ದೇವಸ್ಥಾನದ ಪ್ರತಿ 35 ವರ್ಷದಿಂದ ಅದ್ಧೂರಿಯಾಗಿ ನಡ್ಕೊಬರ್ತಾ ಇತ್ತು. ನಮ್ಮ ಪೂಜಾ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂದರೆ ಶ್ರೀ ದೊರೆಗೆ ದೊಡ್ಡವರಾದ ಮಂಟೇಸ್ವಾಮಿಯವರ್ಗ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪೆಂಜಿನ ಉತ್ಸವ ಅಂತ ಮಾಡ್ತೀವಿ. ಮಹಾಮಂಗಳಾರತಿ ಮಾಡಿ ಎಲ್ಲ ಆದ ಮೇಲೆ ಕರ್ಪೂರ ವಿಸರ್ಜನೆ ಮಾಡ್ತೀವಿ. ಜ್ಯೋತಿ ಯಾವ ರೀತಿ ಬೆಳೀತದೆ ಅಂದರೆ ಚಂದ್ರಮಂಡಲನ ಸೂರ್ಯ ಚಂದ್ರ ಇದಾದ ತಕ್ಷಣ ಅದೇ ರೀತಿ ಜ್ಯೋತಿ ಇದಾಗಿ ಬೆಳಗುತ್ತೆ. ಅದಾದ ನಂತರ ಸ್ವಾಮಿ ದರ್ಶನವನ್ನು ಮಾಡಬೇಕಾದ್ರೆ ಕಂಡಾಯದ ಮೆರವಣಿಗೆ ನಡೆಯುತ್ತೆ. ಕಂಡಾಯದ ಮೆರವಣಿಗೆ ಆದ ತಕ್ಷಣ ಇಲ್ಲಿ ಎಲ್ಲ ಮೂರು ಪ್ರದಕ್ಷಿಣೆ ಬಂದು ಮತ್ತೆ ಸ್ವಾಮಿ ಹತ್ರ ಹೋಗಿ ಅಲ್ಲಿ ಮಹಾಮಂಗಳಾರತಿ ಎಲ್ಲ ಆದ ಮೇಲೆ ಧೂಪದ ಅಲಂಕಾರ ಆಗುತ್ತೆ. ಧೂಪದ ಅಲಂಕಾರ ಆಗಿ ಕೊನೆಯಲ್ಲಿ ಮಹಾಮಂಗಳಾರತಿ ಆದ ತಕ್ಷಣ ಭಕ್ತಾದಿಗಳಿಗೆ ಪ್ರತಿಯೊಬ್ಬ ಭಕ್ತಾದಿಗಳು ದರ್ಶನ ಕೊಡುವಂಥ ಅವಕಾಶ ಇರುತ್ತೆ. ಎಲ್ಲ ದರ್ಶನ ಪಡೆದು ಶ್ರೀ ಮಂಟೇಸ್ವಾಮಿ ದೇವಸ್ಥಾನವನ್ನು ಸುತ್ತ ಪ್ರದಕ್ಷಿಣೆ ಬಂದು ಸ್ವಾಮಿ ದರ್ಶನ ಮಾಡಿ ಮತ್ತೆ ಇಲ್ಲಿ ಬರ್ತಾ ಇದ್ದಾಗೆ ಪ್ರಸಾದ ಯೋಜನೆ ಇಲ್ಲಿ ಪ್ರಸಾದ ಯೋಜನೆ ನಡೀತಾ ಇರುತ್ತೆ. ಪ್ರಸಾದವನ್ನು ಸ್ವೀಕರಿಸಿ ಇದೇ ಲೈನಲ್ಲಿ ಬಂದು ಮತ್ತೆ ಅಲ್ಲಿಂದ ವಿಸ್ತರಣೆ ಆಗ್ತಾ ಇದ್ದಾರೆ. ಭಕ್ತಾದಿಗಳಿಗೆ ನಮೋ ನಮೋ ನಮಸ್ಕಾರಗಳು.
ಸ್ನೇಹಿತರೆ, ಈಗ ಇವರು ಹೊತ್ಕೊಂಡು ಬರ್ತಾ ಇರತಕ್ಕಂಥ ಈ ಪಂಜಿನ ಕಂಬವನ್ನು ಇಲ್ಲಿ ಹೊರಗಡೆ ನಿಲ್ಲಿಸ್ತಾರೆ. ಈಗ ಆಗಲೇ ಅದು ದೇವರ ಒಂದು ಏನು ಪಂಜಿನ ಕಂಬವನ್ನು ದೇವಸ್ಥಾನದ ಒಳಗಡೆ ತೆಗೆದುಕೊಂಡೋಗಿ ಮಡಗಿದ್ದಾರೆ. ಅದನ್ನು ದೇವಸ್ಥಾನದ ಪೂಜಾರರು ಮತ್ತು ಮಂಟೇಸ್ವಾಮಿ ಸಿದ್ದಪ್ಪಾಜಿ ಗುಡ್ಡಪ್ಪ ಗುರುಗಳೇನಿರ್ತಾರೆ ಅವರುಗಳು ಪೂಜೆಯನ್ನು ಸಲ್ಲಿಸಿ ಅವರು ಆ ದೀಪವನ್ನು ಹಚ್ತಾರೆ.
ಹೇಗಿದೆ? ಅಂಬಾಳ
ನೋಡಿ, ಇದು ಹೊರಗಡೆ ಇಟ್ಟಿರ್ತಾರೆ. ಈ ದೀಪವನ್ನು ಸಾರ್ವಜನಿಕರು ಹೊರಗಡೆ ನಿಂತಿರತಕ್ಕಂಥವ್ರಿಗೂ ಹಚ್ಚೋ ಅವಕಾಶವನ್ನು ಕೊಡ್ತಾರೆ. ಇದನ್ನ ಸಾರ್ವಜನಿಕರು ಹಚ್ತಾರೆ.
ಬನ್ನಿ ಎಲ್ಲ ಒಟ್ಟಿಗೆ, ಅವನು ಕರೀರಿ, ಅವನು ಕರೀರಿ.
ಅಲ್ಲಿಗೆ ಹೊಟ್ಟವ.
ಸ್ನೇಹಿತರೆ, ಈಗ ಇದನ್ನು ತೆಗೆದುಕೊಂಡೋಗಿ ಅಲ್ಲಿಟ್ಟು ಮುಂದೆ ಪೂಜೆ ನಡೀತದೆ. ಪೂಜೆ ಎಲ್ಲ ಆದ ನಂತರ ದೀಪವನ್ನು ಬೆಳಗಿಸ್ತಾರೆ. ಆ ದೀಪವನ್ನು ಬೆಳಗಿಸುವಂಥ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಧನ್ಯವಾದಗಳು.